ಇದು ವಿಷ್ಣು ಸಹಸ್ರನಾಮದ ಮತ್ತೊಂದು ಅದ್ಭುತವಾದ ಧ್ಯಾನ ಶ್ಲೋಕ. ಹಿಂದಿನ ಶ್ಲೋಕದಲ್ಲಿ ವಿಷ್ಣುವಿನ ಶಾಂತ ಸುಂದರ ರೂಪವನ್ನು ನೋಡಿದೆವು. ಈ ಶ್ಲೋಕದಲ್ಲಿ ಅವನ ವಿಶ್ವರೂಪವನ್ನು ವರ್ಣಿಸಲಾಗಿದೆ. ವಿಷ್ಣು ಸಹಸ್ರನಾಮದ ಧ್ಯಾನ ಶ್ಲೋಕ 2. ಭೂಃ ಪಾದೌ ಯಸ್ಯ ನಾಭಿರ್ವಿಯದಸುರನೀಲಶ್ಚಂದ್ರ ಸೂರ್ಯೋಂಚ ನೇತ್ರೇ ಕರ್ಣಾವಾಶಾಶಿರೋ ದ್ವೌ ಮುಖಮಪಿ ದಹನೋ ಯಸ್ಯ ವಾಸೋಯಮಬ್ಧಿಃ ಅಂತಸ್ಯಸ್ಯ ವಿಶ್ವಂ ಸುರನರಕಗೋ ಭೋಗಿ ಗಂಧರ್ವ ದೈತ್ಯೈ ಚಿತ್ರಂ ರಂ ರಮ್ಯತೆ ತಂ ತ್ರಿಭುವನ ವಪುಷಂ ವಿಷ್ಣುಮೀಶಂ ನಮಾಮಿ. ಪದಗಳ ಅರ್ಥ: ಭುಃ ಪಾದೌ ಭೂಮಿಯೇ ಅವನ ಪಾದಗಳು, ಯಸ್ಯ ನಾಭಿ ವಿಯತ್ ಆಕಾಶವೇ ಅವನ ನಾಭಿ, ಅಸು ಅನಿಲಃ ಗಾಳಿಯೇ ಅವನ ಪ್ರಾಣವಾಯು, ಚಂದ್ರ ಸೂರ್ಯಾಂಚ ನೇತ್ರೈ ಚಂದ್ರ ಮತ್ತು ಸೂರ್ಯರೇ ಅವನ ಎರಡು ಕಣ್ಣುಗಳು, ಕರ್ಣ ಆಶಃ ಎಂಟು ದಿಕ್ಕುಗಳೇ ಅವನ ಕಿವಿಗಳು, ಶಿರೋದ್ವೌ ಸ್ವರ್ಗವೇ ಅವನ ತಲೆ, ಮುಖಂ ಅಪಿ ದಹನಃ ಅಗ್ನಿಯೇ ಅವನ ಬಾಯಿ, ಯಸ್ಯ ವಾಸ್ತೋಯಮಬ್ಧಿಃ ಸಮುದ್ರವೇ ಅವನ ಹೊಟ್ಟೆ, ಅಂತಸ್ಯಸ್ಯ ವಿಶ್ವಂ ಈ ಪ್ರಪಂಚವೆಲ್ಲವೂ ಯಾರ ಒಳಗೆ ಇದೆಯೋ, ತ್ರಿಭುವನ ವಪುಷಂ ಮೂರು ಲೋಕಗಳನ್ನೇ ಶರೀರವನ್ನಾಗಿ ಮಾಡಿಕೊಂಡಿರುವನು. ಶ್ಲೋಕದ ಭಾವಾರ್ಥ: ಭೂಮಿಯೇ ಯಾರ ಪಾದಗಳೋ, ಆಕಾಶವೇ ಯಾರ ನಾಭಿಯೋ, ವಾಯುವೇ ಯಾರ ಉಸಿರೋ, ಚಂದ್ರ ಮತ್ತು ಸೂರ್ಯರು ಯಾರ ಕಣ್ಣುಗಳೋ, ದಿಕ್ಕುಗಳೇ ಯಾರ ಕಿವಿಗಳೋ, ಸ್ವರ್ಗಲೋಕವೇ ಯಾರ ತಲೆಯೋ, ಅಗ್ನಿಯೇ ಯಾರ ಮುಖವೋ ಮತ್ತು ಸಮುದ್ರವೇ ಯಾರ ಹೊಟ್ಟೆಯೋ, ದೇವತೆಗಳು, ಮನುಷ್ಯರು, ಪಕ್ಷಿಗಳು, ಗೋವುಗಳು, ಹಾವುಗಳು, ಗಂಧರ್ವರು ಮತ್ತು ದೈತ್ಯರಿಂದ ಕೂಡಿದ ಈ ಇಡೀ ಚಿತ್ರ ವಿಚಿತ್ರವಾದ ವಿಶ್ವವು ಯಾರ ಒಳಗೆ ನೆಲೆಸಿದೆಯೋ ಅಂತಹ ಮೂರು ಲೋಕಗಳನ್ನೇ ಶರೀರವನ್ನಾಗಿ ಹೊಂದಿರುವ ಪ್ರಭುವಾದ ವಿಷ್ಣುವಿಗೆ ನಾನು ನಮಸ್ಕರಿಸುತ್ತೇನೆ. ವಿಶೇಷತೆ: ಇದು ನಮಗೆ ಪ್ರಕೃತಿಯಲ್ಲಿ ದೇವರನ್ನು ಕಾಣುವುದನ್ನು ಕಲಿಸುತ್ತದೆ. ನಾವು ಭೂಮಿಯನ್ನು ತುಳಿಯುವಾಗ ದೇವರ ಪಾದ ಮುಟ್ಟುತ್ತಿದ್ದೇವೆ, ಸೂರ್ಯಚಂದ್ರರನ್ನು ನೋಡುವಾಗ ದೇವರ ಕಣ್ಣುಗಳನ್ನು ನೋಡುತ್ತಿದ್ದೇವೆ ಎಂಬ ಭಾವನೆ ಬಂದರೆ ಪ್ರಕೃತಿಯ ಮೇಲಿನ ನಮ್ಮ ಗೌರವ ಹೆಚ್ಚುತ್ತದೆ. ಇದೇ ವಿಶ್ವರೂಪ ದರ್ಶನ. ಧನ್ಯವಾದಗಳು.